ನಮಸ್ಕಾರ ಗೆಳೆಯರೇ, ನನ್ನ ತಂದೆಯ ಹೆಸರು ವಿಜಯ್. ಅವರು ಸದಾ ನಗುಮೊಗದ ವ್ಯಕ್ತಿ. ಸರಳ ಜೀವನ, ಸಜ್ಜನಿಕೆ ಅವರ ದೊಡ್ಡ ಗುಣ. ಅವರು ನಮ್ಮೂರಿನಲ್ಲಿ ಎಲ್ಲರೊಂದಿಗೂ ಬೆರೆತು ನಗುತ್ತಾ ಮಾತನಾಡುತ್ತಿದ್ದರು. ಅವರ ಬದುಕು ನನ್ನ ಬದುಕಿಗೆ ದೊಡ್ಡ ಸ್ಫೂರ್ತಿ. ಆದರೆ ಆ ಒಂದು ದಿನ ನನ್ನ ಸ್ನೇಹಿತೆ ರೀಟಾಳ ತಮ್ಮನ ಮದುವೆಗೆ ಹೋಗದಿದ್ದರೆ ಬಹುಶಃ ನಾನು ನನ್ನ ಜೀವನದ ಅತ್ಯಂತ ಕಠಿಣವಾದ ಆದರೆ ಅತಿ ಮುಖ್ಯವಾದ ಪಾಠವನ್ನು ಕಲಿಯುತ್ತಿರಲಿಲ್ಲ. ಆ ಒಂದು ಸಂಜೆ ನನ್ನ ತಂದೆಗೆ ಮಾಡಿದ ಅವಮಾನ ನನ್ನ ಆತ್ಮಗೌರವವನ್ನೇ ಪ್ರಶ್ನಿಸಿತು. ಆ ನೋವಿನಿಂದಲೇ ನಾನು ನನ್ನ ಯಶಸ್ಸಿನ ನಿಜವಾದ ಅರ್ಥವನ್ನು ಕಂಡುಕೊಂಡೆ. ಮದುವೆಯ ದಿನ ನಾವು ಮಂಟಪಕ್ಕೆ ಹೊರಟಾಗ ನನ್ನ ತಂದೆ ಎಂದಿನಂತೆ ತಮ್ಮ ಹಳೆಯದಾದ ಆದರೆ ಶುಭ್ರವಾದ ಬಟ್ಟೆಗಳನ್ನು ಧರಿಸಿದ್ದರು. ನನಗೂ ಅದೇ ರೀತಿ ಇರಲು ಇಷ್ಟವಿತ್ತು. ನಾವಿಬ್ಬರೂ ಒಂದೇ ರೀತಿ ಸರಳವಾಗಿ ಸಿದ್ಧರಾದೆವು. ನಮ್ಮೂರಿನಲ್ಲಿ ಯಾರೂ ಬಟ್ಟೆಗಳನ್ನು ನೋಡಿ ವ್ಯಕ್ತಿಗಳನ್ನು ನಿರ್ಣಯಿಸುವುದಿಲ್ಲ. ಆದರೆ ಈ ಐಷಾರಾಮಿ ನಗರದಲ್ಲಿ ಆ ಸಂಪ್ರದಾಯ ಇರಲಿಲ್ಲ. ಈ ಅರಿವು ನನ್ನ ಗಮನಕ್ಕೆ ಬಂದಿರಲಿಲ್ಲ. ಮದುವೆ ಮಂಟಪದ ಹೋಟೆಲ್ಗೆ ನಾವು ಬಂದಾಗ ಗೇಟಿನಲ್ಲಿ ನಿಂತಿದ್ದ ಸಿಬ್ಬಂದಿ ನಮ್ಮನ್ನು ತಡೆದನು. ನಿಮ್ಮ ಹೆಸರನ್ನು ಹೇಳಿ, ಲಿಸ್ಟ್ನಲ್ಲಿ ಹೆಸರು ಇದ್ದರೆ ಮಾತ್ರ ಒಳಗೆ ಬಿಡುತ್ತೇವೆ ಎಂದನು. ಆಗ ನಾನು, ನಾವು ಮದುಮಗನ ಅಕ್ಕ ರೀಟಾಳ ಸಂಬಂಧಿಕರು ಎಂದಾಗ ಗಾರ್ಡ್ ನಮ್ಮನ್ನು ಮೇಲಿಂದ ಕೆಳಗೆ ನೋಡಿ ವಿಚಿತ್ರವಾಗಿ ನಗುತ್ತಾ, ಆಮಂತ್ರಣ ಎಲ್ಲರಿಗೂ ಸಿಗುತ್ತೆ, ಲಿಸ್ಟ್ನಲ್ಲಿ ಹೆಸರು ಇದ್ದರೆ ಮಾತ್ರ ಹೋಗಿ ಎಂದನು. ಆ ಮಾತು ಕೇಳಿ ನನ್ನ ತಂದೆಯ ಮುಖದಲ್ಲಿ ಕೊಂಚ ನೋವು ಕಾಣಿಸಿಕೊಂಡಿತು. ನಮ್ಮನ್ನು ಇಲ್ಲಿ ಹೀಗೆ ನಿಲ್ಲಿಸಿ ಅವಮಾನ ಮಾಡುತ್ತಿದ್ದಾರೆ ಎಂದು ನನಗೆ ಮನವರಿಕೆಯಾಯಿತು. ಅಷ್ಟರಲ್ಲಿ ಒಳಗೆ ಕಾಯುತ್ತಿದ್ದ ನಮ್ಮ ಇನ್ನೊಬ್ಬ ಸಂಬಂಧಿಯೊಬ್ಬರು ನಮ್ಮ ಬಳಿ ಬಂದು ನಮ್ಮನ್ನು ಗುರುತಿಸಿದರು. ಅರೆ, ಇವರು ನಮ್ಮ ಬಹುದೊಡ್ಡ ಅತಿಥಿಗಳು, ಒಳಗೆ ಬರಲಿ ಬಿಡಿಯೇ ಎಂದು ಹೇಳಿದಾಗ ಗಾರ್ಡ್ ಮನಸ್ಸಿಲ್ಲದೆ ನಮಗೆ ದಾರಿ ಬಿಟ್ಟ. ನಾವು ಒಳಗೆ ಕಾಲಿಟ್ಟಾಗ ದೊಡ್ಡ ದೊಡ್ಡ ವಿಐಪಿ ಅತಿಥಿಗಳಿಗೆ ಹೂವಿನ ಹಾರ ಹಾಕಿ ಸ್ವಾಗತಿಸುತ್ತಿದ್ದರು. ಆದರೆ ನಮ್ಮನ್ನು ಯಾರೂ ಸಹ ನೋಡಲಿಲ್ಲ. ಹಾಗಾಗಿ ನಾವು ಒಂದು ಮೂಲೆಯಲ್ಲಿ ಸುಮ್ಮನೆ ನಿಂತೆವು. ಆಗ ರೀಟಾಳ ಸೋದರ ಸಂಬಂಧಿ ಕಿರಣ್ ಮತ್ತು ಅವನ ಸ್ನೇಹಿತೆ ಸೋನಿ ನನ್ನನ್ನು ಮತ್ತು ನನ್ನ ತಂದೆಯನ್ನು ನೋಡಿ ಪಿಸುಗುಟ್ಟಿದರು. ಇಂಥವರನ್ನು ಕರೆದರೆ ನಮ್ಮ ಹೆಸರಿನ ಬ್ರಾಂಡ್ ಕೆಟ್ಟು ಹೋಗುತ್ತದೆ. ಬಟ್ಟೆ ಹಾಕಿಕೊಳ್ಳುವುದನ್ನು ಕೂಡ ಇವರು ಕಲಿತಿಲ್ಲ ಎಂದು ಪಿಸುಗುಟ್ಟುವ ಅವರ ಮಾತುಗಳು ನನ್ನ ಕಿವಿಗೂ ಬಿದ್ದವು. ನಾನು ಆವೇಶದಿಂದ ಅವರ ಕಡೆಗೆ ನೋಡಿದೆ. ಆದರೆ ನನ್ನ ತಂದೆ, ಬಿಡು ರೋಹಿತ್, ಎಲ್ಲರೂ ನಮ್ಮ ಹಾಗೆ ಇರುವುದಿಲ್ಲ ಎಂದು ನನ್ನ ಕೈಯನ್ನು ಹಿಡಿದರು. ಆ ದಿನ ನನಗೆ ಅರ್ಥವಾಯಿತು, ಈ ಜಗತ್ತು ಅಂತರಾಳದ ಸೌಂದರ್ಯಕ್ಕಿಂತ ಮೇಲ್ಮೈಯ ಸೌಂದರ್ಯವನ್ನು ಹೆಚ್ಚು ಪರಿಗಣಿಸುತ್ತದೆ. ಹಾಗಾಗಿ ಜನರು ಹೆಚ್ಚು ಹೆಚ್ಚು ಬೆಲೆ ಬಾಳುವ ಬೇಟೆಗಳಿಗೆ, ಒಡವೆ ಆಭರಣಗಳಿಗೆ ಮಾರುಹೋಗುತ್ತಾರೆ. ನಾವು ಮದುವೆಯ ಕಾರ್ಯಕ್ರಮ ನಡೆಯುವ ಹಾಲ್ನೊಳಗೆ ಹೋದೆವು. ಮುಂಭಾಗದ ಸಾಲಿನಲ್ಲಿ ವಿಐಪಿ ಗಣ್ಯರಿಗಾಗಿ ಕುರ್ಚಿಗಳ ವ್ಯವಸ್ಥೆ ಮಾಡಲಾಗಿತ್ತು. ಹಾಗಾಗಿ ನಾವು ಅಲ್ಲಿಯೇ ಹೋಗಿ ಕುಳಿತೆವು. ಆದರೆ ಕೆಲವು ನಿಮಿಷಗಳಲ್ಲಿ ಕಿರಣ್ ನಮ್ಮ ಬಳಿ ಬಂದು, ಇದು ದೊಡ್ಡ ವಿಐಪಿ ಅತಿಥಿಗಳ ಜಾಗ, ನೀವು ದಯವಿಟ್ಟು ಹಿಂದಿನ ಸಾಲಿನ ಕುರ್ಚಿಗಳಲ್ಲಿ ಕುಳಿತುಕೊಳ್ಳಿ ಎಂದು ಹೇಳಿದ. ಅದನ್ನು ಕೇಳಿದ ನನ್ನ ಕೋಪ ಮತ್ತಷ್ಟು ಹೆಚ್ಚಾಯಿತು. ಆದರೆ ನನ್ನ ತಂದೆ ಯಾವುದೇ ಪ್ರತಿಕ್ರಿಯೆ ನೀಡದೆ ನನ್ನ ಕೈ ಹಿಡಿದು ಹಿಂದಕ್ಕೆ ಬಂದು ಕುಳಿತರು.
ನಾವು ಒಳ್ಳೆಯದನ್ನು ಬಯಸುವವರು, ಕೆಟ್ಟದಾಗಿ ನಡೆದುಕೊಳ್ಳುವುದಿಲ್ಲ ಎಂದು ಅವರ ಕಣ್ಣುಗಳೇ ಹೇಳಿದವು. ಈಗ ಊಟದ ಸಮಯ. ಬಂದ ಅತಿಥಿಗಳು ದೊಡ್ಡ ಸಾಲಿನಲ್ಲಿ ಊಟಕ್ಕಾಗಿ ನಿಂತಿದ್ದರು. ಇನ್ನೊಂದು ಬದಿಯಲ್ಲಿ ವೇಪಿಗಳಿಗೆ ವಿಶೇಷ ಕೌಂಟರ್ ಇತ್ತು. ಅಲ್ಲಿ ಕಡಿಮೆ ಜನ ಇದ್ದರು. ಹಾಗಾಗಿ ನಾವು ಅಲ್ಲಿಗೆ ಹೋದಾಗ ಒಬ್ಬ ವೇಟರ್ ನನ್ನನ್ನು ನಿಲ್ಲಿಸಿ, ಸರ್ ಕ್ಷಮಿಸಿ, ಈ ಕೌಂಟರ್ ವಿಐಪಿ ಅತಿಥಿಗಳಿಗಷ್ಟೇ. ನೀವು ದಯವಿಟ್ಟು ಪಕ್ಕದಲ್ಲಿರುವ ಸಾಮಾನ್ಯ ಕೌಂಟರ್ಗೆ ಹೋಗಿ ಎಂದ. ನಾವು ಅತಿಥಿಗಳು ತಾನೇ ಎಂದು ನನ್ನ ತಂದೆ ಕೇಳಿದಾಗ ವೇಟರ್, ಹೌದು ಸರ್, ಆದರೆ ನಿಮ್ಮ ಟೇಬಲ್ ಹಿಂಭಾಗದಲ್ಲಿದೆ, ಇಲ್ಲಿ ವಿಶೇಷ ಅತಿಥಿಗಳು ಮಾತ್ರ ಎಂದು ಹೇಳಿದ. ಆ ಕ್ಷಣ ನನ್ನ ಸಹನೆಯ ಕಟ್ಟೆ ಒಡೆಯಿತು. ನನ್ನ ಕಣ್ಣುಗಳಲ್ಲಿನ ಕೋಪದ ಹೆಚ್ಚಾಯಿತು. ನಾನು ಅವನನ್ನು ತಕ್ಷಣ ತರಾಟೆಗೆ ತೆಗೆದುಕೊಳ್ಳಲು ಮುಂದಾಗಿದ್ದೆ, ಆದರೆ ನನ್ನ ತಂದೆ ಅದನ್ನು ತಡೆದರು. ನಾನು ಅವರ ಕಿವಿಯಲ್ಲಿ, ಅಪ್ಪಾಜಿ, ಈಗ ಎಲ್ಲವನ್ನೂ ಸಹಿಸಿಕೊಳ್ಳಿ. ಸರಿಯಾದ ಸಮಯ ಬಂದಾಗ ಅವರ ಬಾಯಿ ಮುಚ್ಚಿಸುತ್ತೇನೆ ಎಂದು ನಾನು ಪಿಸುಗುಟ್ಟಿದೆ. ಅವರು ನನ್ನ ಕಣ್ಣುಗಳನ್ನು ನೋಡಿ, ನನ್ನಲ್ಲಿನ ಕೋಪವನ್ನು ನೋಡಿ ಅವರು ಸುಮ್ಮನೆ ತಲೆಯಾಡಿಸಿದರು. ನಾವು ಹಿಂದಿನ ಸಾಲಿನಲ್ಲಿ ನಿಂತು ಊಟ ತೆಗೆದುಕೊಂಡೆವು. ನಮ್ಮನ್ನು ನೋಡಿ ಕೆಲವರು ಪಿಸುಗುಟ್ಟುತ್ತಿದ್ದರು ಮತ್ತು ನಗುತ್ತಿದ್ದರು. ಪ್ರತಿ ನಗು, ಪ್ರತಿ ಮಾತುಗಳು ನನ್ನ ಹೃದಯಕ್ಕೆ ಚಾಕುವಿನಂತೆ ಚುಚ್ಚುತ್ತಿತ್ತು. ನಂತರ ನಾವು ಟೇಬಲ್ಗೆ ಬಂದು ಕುಳಿತೆವು. ಅದು ಸದ್ದಿಲ್ಲದ ಮೂಲೆಯ ಟೇಬಲ್. ಬೇರೆ ಸಂಬಂಧಿಕರು ನಮ್ಮನ್ನು ನೋಡಿ, ಇವರಿಂದ ದೂರ ಇರುವುದೇ ಒಳ್ಳೆಯದು, ಇವರು ನಮ್ಮ ಮಟ್ಟದವರಲ್ಲ ಎಂದು ಮಾತನಾಡುತ್ತಿದ್ದರು. ರೋಹಿತ್ ನೋಡೋಕೆ ಚೆನ್ನಾಗಿದ್ದಾನೆ, ಆದರೆ ಆತನ ತಂದೆಯನ್ನು ನೋಡಿದರೆ ಅವರ ನಿಜವಾದ ಯೋಗ್ಯತೆ ಗೊತ್ತಾಗುತ್ತದೆ ಎಂದು ಸೋನಿ ಮತ್ತೊಬ್ಬ ಸ್ನೇಹಿತೆಗೆ ಹೇಳಿದಳು. ಆ ಮಾತು ನನ್ನ ತಂದೆಯ ಹೃದಯಕ್ಕೆ ಮತ್ತಷ್ಟು ಗಾಯ ಮಾಡಿತು. ಆದರೂ ಅವರು ಸುಮ್ಮನೆ ಕುಳಿತುಕೊಂಡರು. ಆದರೆ ಅವರ ಮುಖದಲ್ಲಿನ ನೋವನ್ನು ನಾನು ನೋಡಿದೆ. ಅಷ್ಟರಲ್ಲಿ ಒಬ್ಬ ವೇದಿಕೆ ಮೇಲೆ ಬಂದು ಮಾತನಾಡಲು ಶುರು ಮಾಡಿದ. ಅವನು ನಮ್ಮ ಹತ್ತಿರದವನೇ, ಆದರೆ ಅವನು ಮಾತನಾಡುತ್ತಿದ್ದ ರೀತಿ ನನ್ನ ಮನಸ್ಸನ್ನು ಕೆರಳಿಸಿತು. ಆಗ ನನ್ನ ಕೈಲಿದ್ದ ಗ್ಲಾಸ್ ಸ್ವಲ್ಪ ನೀರು ಚೆಲ್ಲಿದಾಗ ನಮ್ಮ ಪಕ್ಕದ ಟೇಬಲ್ನಲ್ಲಿದ್ದ ವ್ಯಕ್ತಿ, ಅರೆ, ಮೊದಲ ಬಾರಿಗೆ ಇಂತಹ 5 ಸ್ಟಾರ್ ಹೋಟೆಲ್ಗೆ ಬಂದಿದ್ದೀರೇನೋ? ಏನೂ ತೊಂದರೆ ಇಲ್ಲ, ಇದು ಸರ್ವೇ ಸಾಮಾನ್ಯ ಎಂದು ವಿನಿಯೋಗದಿಂದ ಹೇಳಿದ. ಆ ಮಾತಿನಲ್ಲಿ ನಮ್ಮನ್ನು ಅವಮಾನಿಸುತ್ತಿರುವ ಭಾವನೆ ಎದ್ದು ಕಾಣಿಸಿತು. ನನ್ನ ಕೋಪ ನಿಯಂತ್ರಣವನ್ನು ಮೀರಲು ಶುರುವಾಯಿತು. ನಾನು ನನ್ನ ತಂದೆಯನ್ನು ನೋಡಿದೆ. ಅವರ ಮುಖದಲ್ಲಿ ಮೂಡಿದ ನೋವನ್ನು ನಾನು ಹಿಂದೆ ಎಂದೂ ಕಂಡಿರಲಿಲ್ಲ. ಆ ಕ್ಷಣದಲ್ಲಿ ನಾನು ಬಯಸಿದರೆ ಒಂದೇ ಒಂದು ಕರೆಯ ಮೂಲಕ ಅವರನ್ನೆಲ್ಲರನ್ನೂ ಬೀದಿಗೆ ತರಬಹುದಿತ್ತು. ಆದರೆ ಇದು ನನ್ನ ಸ್ನೇಹಿತೆಯ ತಮ್ಮನ ಮದುವೆ, ಇದು ಒಂದು ಶುಭ ಕಾರ್ಯ, ನಾನು ಅದನ್ನು ಹಾಳು ಮಾಡಲು ಬಯಸಲಿಲ್ಲ. ಆಗ ವೇದಿಕೆ ಮೇಲೆ ಒಬ್ಬ ದೊಡ್ಡ ಉದ್ಯಮಿ ಬಂದರು. ಅವರ ಹೆಸರು ಕಲ್ಲಪ್ಪ. ಅವರನ್ನು ನೋಡುತ್ತಿದ್ದಂತೆ ಎಲ್ಲರೂ ಅವರ ಹಿಂದೆ ಓಡಿದರು. ಎಲ್ಲರೂ ಫೋಟೋ ತೆಗೆಸಿಕೊಂಡರು. ನಾನು ದೂರದಿಂದಲೇ ಅವರನ್ನು ನೋಡಿದೆ. ಆಗ ಕಲ್ಲಪ್ಪ ಅವರ ಕಣ್ಣು ನನ್ನ ಮೇಲೆ ಬಿತ್ತು. ಅರೆ, ನೀನು ರೋಹಿತ್ ಅಲ್ವಾ ಎಂದು ಅವರು ಜೋರಾಗಿ ಹೇಳಿದರು.
ಇಡೀ ಹಾಲ್ನಲ್ಲಿ ಮೌನ ಆವರಿಸಿತು. ಎಲ್ಲರೂ ನನ್ನನ್ನೇ ನೋಡುತ್ತಿದ್ದರು. ಹೌದು, ನಾನೇ ರೋಹಿತ್ ಎಂದೆ. ಆಗ ಕಲ್ಲಪ್ಪ ಅವರು, ಈತ ಅದೇ ರೋಹಿತ್, ಕೆಲವು ತಿಂಗಳ ಹಿಂದೆ 300 ಕೋಟಿ ಕಂಪನಿಯನ್ನು ಕೊಂಡುಕೊಂಡು ಇಡೀ ಉದ್ಯಮ ಜಗತ್ತನ್ನೇ ಅಚ್ಚರಿಗೊಳಿಸಿದ ಹುಡುಗ ಎಂದರು. ಅವರ ಮಾತು ಕೇಳಿ ಅಲ್ಲಿವರೆಗೂ ನನ್ನನ್ನು ನೋಡಿ ನಕ್ಕವರೆಲ್ಲ ದಂಗಾಗಿ ಬಾಯಿ ಮತ್ತು ಮೂಗಿನ ಮೇಲೆ ಕೈಯಿಟ್ಟುಕೊಂಡರು. ಕಿರಣ್, ಸೋನಿ ಮತ್ತು ಇನ್ನಿತರ ಸಂಬಂಧಿಕರು ನಂಬಲಾಗದೆ ಪರಸ್ಪರ ನೋಡತೊಡಗಿದರು. ನಾನು ನಿಧಾನವಾಗಿ ಎದ್ದು ನಿಂತೆ. ನನ್ನ ಧ್ವನಿ ಗಂಭೀರವಾಯಿತು. ಹೌದು, ನಾನೇ ರೋಹಿತ್. ನಿಮಗೆ ನನ್ನ ಯೋಗ್ಯತೆ ಬೇಕಿತ್ತಲ್ಲವೇ? ನಾನು ಧರಿಸಿರುವ ಬಟ್ಟೆಗಳು ನನ್ನ ಯೋಗ್ಯತೆಯನ್ನು ಹೇಳುವುದಿಲ್ಲ, ನನ್ನ ಸಂಸ್ಕಾರ ಮತ್ತು ನನ್ನ ಹೃದಯ ಹೇಳುತ್ತದೆ. ಮತ್ತು ಆ ಸಂಸ್ಕಾರವನ್ನು ನನಗೆ ಕಲಿಸಿದ್ದು ನನ್ನ ತಂದೆ. ನನ್ನ ತಂದೆಯ ಗೌರವದ ಜೊತೆ ಆಟ ಆಡಿದರೆ ನಾನು ಸುಮ್ಮನಿರಲ್ಲ ಎಂದು ಹೇಳಿದೆ. ಆ ಮಾತು ಕೇಳಿ ಎಲ್ಲರ ಮುಖಗಳು ಕೆಂಪಾಗಿ ನಿಂತವು. ನಾನು ವೇದಿಕೆಯ ಮೇಲೆ ಹೋಗಿ ಮೈಕ್ ಹಿಡಿದು ನನ್ನ ಮ್ಯಾನೇಜರ್ಗೆ ಕರೆ ಮಾಡಿದೆ. ರಾಹುಲ್, ಈ ದಿನವೇ ಈ ಹೋಟೆಲ್ ಅನ್ನು ನಮ್ಮ ಕಂಪನಿಯ ಪಟ್ಟಿಯಲ್ಲಿ ಸೇರಿಸು. ಇದರ ಮಾಲೀಕರೊಂದಿಗೆ ತಕ್ಷಣ ಡೀಲ್ ಫೈನಲ್ ಮಾಡುವೆ ಎಂದೆ. ಇಡೀ ಹಾಲ್ನಲ್ಲಿ ನಂಬಲಾಗದ ಮೌನ ಆವರಿಸಿತು. ಹೋಟೆಲ್ ಮಾಲೀಕರು ಮತ್ತು ಸಿಬ್ಬಂದಿ ಶಾಕ್ನಲ್ಲಿದ್ದರು. ನಾನು ಮುಂದೆ ನೋಡಿದೆ. ಅಲ್ಲಿವರೆಗೂ ನನ್ನನ್ನು ಗೇಲಿ ಮಾಡುತ್ತಿದ್ದ ಜನ ನನ್ನನ್ನು ನಂಬಲಾಗದೆ ನೋಡುತ್ತಿದ್ದರು. ಇಂದಿನ ಈ ಮದುವೆಯ ಸಂಪೂರ್ಣ ಖರ್ಚು ನನ್ನದು. ನನ್ನ ತಂದೆಯ ಗೌರವಕ್ಕೆ ನಕ್ಕವರೆಲ್ಲರೂ ಇಂದು ನನ್ನ ಔತಣವನ್ನು ಸವಿಯುತ್ತಾರೆ. ನೆನಪಿರಲಿ, ನಮ್ಮ ಯೋಗ್ಯತೆಯನ್ನು ಬಟ್ಟೆಗಳಿಂದ ಅಳೆಯಲಾಗುವುದಿಲ್ಲ. ನನ್ನ ನಿಜವಾದ ಸಂಪತ್ತೇ ನನ್ನ ತಂದೆ ಎಂದು ಘೋಷಿಸಿದೆ. ನನ್ನ ತಂದೆಯ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಆದರೆ ಆ ಕಣ್ಣೀರು ದುಃಖದ್ದಾಗಿರಲಿಲ್ಲ, ಬಹಳ ಹೆಮ್ಮೆಯದಾಗಿತ್ತು. ಜನರು ಜೋರಾಗಿ ಚಪ್ಪಾಳೆ ತಟ್ಟತೊಡಗಿದರು. ಆಗ ನನ್ನ ಕಣ್ಣುಗಳು ಮಧು ಅವರ ಮೇಲೆ ಬಿತ್ತು. ಅವರು ನನ್ನ ತಂದೆಯನ್ನು ನೇರವಾಗಿ ಅವಮಾನ ಮಾಡಿದ್ದರು. ನಾನು ರಾಹುಲ್ಗೆ ಮತ್ತೆ ಕರೆ ಮಾಡಿ, ಮಧು ಅವರ ಕಂಪನಿ ನಷ್ಟದಲ್ಲಿದೆಯಲ್ಲವೇ? ಆ ಕಂಪನಿಯನ್ನು ಇಂದೇ ನಮ್ಮ ಹೆಸರಿಗೆ ಬರೆಸಿಕೊಳ್ಳಿ. ನಾಳಿನ ಹೆಡ್ಲೈನ್ ರೋಹಿತ್ ಕಂಪನಿ ಮಧು ಕಂಪನಿಯನ್ನು ಕೊಂಡುಕೊಂಡಿತು ಎಂದಿರಬೇಕು ಎಂದೆ. ಮಧು ಅವರ ಮುಖದಲ್ಲಿ ರಕ್ತವೇ ಇರಲಿಲ್ಲ. ನಾನು ಮತ್ತೊಮ್ಮೆ ಎದ್ದು ನಿಂತು ಘೋಷಿಸಿದೆ, ಯೋಗ್ಯತೆ ಬಟ್ಟೆಗಳಿಂದ ಅಳೆಯಲ್ಪಡುತ್ತದೆ ಎಂದು ಯಾರು ಭಾವಿಸಿದ್ದೀರೋ ಅವರಿಗೆ ಇದು ಪಾಠವಾಗಲಿ. ನನ್ನ ಬಳಿ ಹಣವೂ ಇದೆ, ಸಂಸ್ಕಾರವೂ ಇದೆ. ಆದರೆ ನನ್ನ ಅತಿ ದೊಡ್ಡ ಸಂಪತ್ತು ಎಂದರೆ ನನ್ನ ತಂದೆ. ನೀವು ಭಿಕ್ಷುಕ ಎಂದು ಭಾವಿಸಿದವರೇ ನನ್ನ ಪ್ರಪಂಚದ ರಾಜ್ಕುಮಾರ ಎಂದಾಗ ನನ್ನ ತಂದೆ ನನ್ನನ್ನು ತಬ್ಬಿಕೊಂಡರು. ಇಡೀ ಹಾಲ್ನಲ್ಲಿ ಚಪ್ಪಾಳೆಗಳ ಸದ್ದು ಮಾರ್ದನಿಸಿತು. ಆ ಸಂಬಂಧಿಕರು, ಸ್ನೇಹಿತರು ಎಲ್ಲರೂ ತಲೆ ತಗ್ಗಿಸಿ ನಿಂತಿದ್ದರು. ರೀಟಾ ಮತ್ತು ಆಕೆಯ ಕುಟುಂಬ ಮುಜುಗರದಿಂದ ಗದ್ಗದಿತರಾದರು.
ನಾನು ನನ್ನ ತಂದೆಯ ಕೈ ಹಿಡಿದು ವೇದಿಕೆಯಿಂದ ಇಳಿದು, ಅಪ್ಪಾಜಿ, ಇಂದು ನಾನು ನಿಮ್ಮ ಗೌರವವನ್ನು ಮರಳಿ ತಂದಿದ್ದೇನೆ. ಇನ್ನು ಯಾರೂ ನಿಮ್ಮನ್ನು ಅವಮಾನಿಸುವುದಿಲ್ಲ ಎಂದೆ. ನನ್ನ ತಂದೆ ಗದ್ಗದಿತರಾಗಿ, ಮಗನೇ, ನಿಜವಾದ ಶ್ರೀಮಂತಿಕೆ ಹಣದಲ್ಲಿ ಇಲ್ಲ, ಹೃದಯ ಮತ್ತು ಸಂಸ್ಕಾರದಲ್ಲಿದೆ ಎಂದು ಇಂದು ನೀನು ಸಾಬೀತುಪಡಿಸಿದೀಯಾ ಎಂದರು. ಆ ದಿನ ನಾನು ಕೇವಲ ಒಬ್ಬ ಕೋಟ್ಯಾಧಿಪತಿಯಾಗಲಿಲ್ಲ, ನನ್ನ ತಂದೆಯ ಹೃದಯ ಮತ್ತು ನನ್ನ ಮೌಲ್ಯಗಳ ನಿಜವಾದ ಸಂಪತ್ತನ್ನು ಕಂಡುಕೊಂಡೆ. ಆ ಸಾಯಂಕಾಲದಿಂದ ನನ್ನ ಬದುಕು ಸಂಪೂರ್ಣವಾಗಿ ಬದಲಾಯಿತು. ನಾವು ನಮ್ಮ ದಾರಿಗೆ ಮರಳಿದೆವು. ಅಂದು ಯಾರು ನಮ್ಮನ್ನು ನೋಡಿ ನಕ್ಕರೋ ಅವರು ನಮ್ಮನ್ನು ನೋಡಿ ತಲೆಬಾಗಿದರು. ಮತ್ತು ನಾನು ನನ್ನ ತಂದೆಯೊಂದಿಗೆ ಇಡೀ ಪ್ರಪಂಚಕ್ಕೆ ಮಾನವೀಯತೆ ಮತ್ತು ಗೌರವದ ಪಾಠವನ್ನು ಕಲಿಸಿದೆ. ನಾನು ನನ್ನ ಬದುಕಿನ ಅತ್ಯಂತ ದೊಡ್ಡ ಪಾಠವನ್ನು ಒಂದು ಮದುವೆ ಸಮಾರಂಭದಲ್ಲಿ ಕಲಿತೆ. ಅಲ್ಲಿ ನಾನು ಒಬ್ಬ ಕೋಟ್ಯಾಧಿಪತಿಯ ಮಗನಾಗಿದ್ದರೂ ನನ್ನ ತಂದೆ ಧರಿಸಿದ್ದ ಸರಳ ಬಟ್ಟೆಗಳಿಗಾಗಿ ನಮಗಾದ ಅವಮಾನ ನನ್ನನ್ನು ಆಳವಾಗಿ ಘಾಸಿಗೊಳಿಸಿತು. ಆ ದಿನ ನಾನು ಒಂದು ವಿಷಯವನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಂಡೆ. ನಿಜವಾದ ಸಂಪತ್ತು ಎಂದರೆ ಬ್ಯಾಂಕ್ ಖಾತೆಯಲ್ಲಿರುವ ಹಣವಲ್ಲ ಅಥವಾ ನಾವು ಧರಿಸುವ ಬೆಲೆಬಾಳುವ ಬಟ್ಟೆಗಳಲ್ಲ. ಆ ದಿನ ಜನರು ನನ್ನನ್ನು ಮತ್ತು ನನ್ನ ತಂದೆಯನ್ನು ನೋಡಿ ನಕ್ಕರು, ನಮ್ಮನ್ನು ಕೀಳಾಗಿ ಕಂಡರು. ಏಕೆಂದರೆ ಅವರ ಕಣ್ಣುಗಳಿಗೆ ನಮ್ಮಲ್ಲಿ ಐಷಾರಾಮಿ ಬದುಕು ಕಾಣಲಿಲ್ಲ. ಆದರೆ ನಾನು ಆ ಕ್ಷಣದಲ್ಲಿ ಕೋಪದಿಂದ ಕೆರಳಿದೆ. ನಂತರ ನಾನು ನನ್ನ ಹಣದ ಶಕ್ತಿಯನ್ನು ಪ್ರದರ್ಶಿಸಿದಾಗ ಅದೇ ಜನರು ನನ್ನನ್ನು ಗೌರವಿಸಲು ಶುರು ಮಾಡಿದರು. ಆಗ ನನಗೆ ಅರಿವಾಯಿತು, ಈ ಗೌರವ ತಾತ್ಕಾಲಿಕ ಮತ್ತು ಕೃತಕವಾದುದು ಎಂದು. ನನ್ನ ತಂದೆ ನನಗೆ ಹಣಕ್ಕಿಂತಲೂ ಬೆಲೆ ಬಾಳುವ ಒಂದು ಆಸ್ತಿಯನ್ನು ಕೊಟ್ಟಿದ್ದಾರೆ. ಅದುವೇ ಸಂಸ್ಕಾರ ಮತ್ತು ಹೃದಯದ ದೊಡ್ಡತನ. ನಾನು ಆ ದಿನ ನನ್ನ ಆಸ್ತಿಯನ್ನು ಬಳಸಿ ನನ್ನ ತಂದೆಯ ಗೌರವವನ್ನು ಮರಳಿ ತಂದೆ. ನಮ್ಮ ನಿಜವಾದ ಯೋಗ್ಯತೆಯನ್ನು ನಾವು ಧರಿಸುವ ಬಟ್ಟೆ ಅಥವಾ ಹಣದಿಂದ ಅಳೆಯಲಾಗುವುದಿಲ್ಲ. ಬದಲಿಗೆ ನಾವು ಇತರರಿಗೆ ನೀಡುವ ಗೌರವ, ನಮ್ಮ ನಡವಳಿಕೆ ಮತ್ತು ನಮ್ಮ ಸಂಸ್ಕಾರಗಳಿಂದ ಅಳೆಯಲಾಗುತ್ತದೆ. ಹಣವು ಕೇವಲ ಒಂದು ಸಾಧನ. ಅದನ್ನು ಉತ್ತಮ ಉದ್ದೇಶಗಳಿಗಾಗಿ ಬಳಸಿದರೆ ಅದು ಜೀವನವನ್ನು ಬದಲಾಯಿಸುತ್ತದೆ. ಆದರೆ ಅಹಂಕಾರ ಮತ್ತು ಗರ್ವದಿಂದ ಮೆರೆದರೆ ಅದು ನಾಶಕ್ಕೆ ಕಾರಣವಾಗುತ್ತದೆ. ಬದುಕಿನಲ್ಲಿ ಹಣ ಮುಖ್ಯ, ಆದರೆ ಅದಕ್ಕಿಂತ ಹೆಚ್ಚು ಮುಖ್ಯವಾದದ್ದು ಹೃದಯ ಮತ್ತು ಮಾನವೀಯತೆ.